ಎಲ್ಲರಿಗೆ ನಮಸ್ಕಾರಗಳು. ನನ್ನ ಹೆಸರು ಗೋವಿಂದ್, ತಂದೆ ಹೆಸರು ಲಕ್ಷ್ಮಣ್ ನಾಯಕ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಖಂಡೇರಾಯನಪಲ್ಲಿ. ಉಷ್ಣದ ವರ್ಗಾವಣೆ. ಉಷ್ಣದ ವರ್ಗಾವಣೆಯಲ್ಲಿ ಮೂರು ವಿಧಗಳು: ಉಷ್ಣವಹನ, ಸಂವಹನ ಮತ್ತು ವಿಕಿರಣ. ಉಷ್ಣವಹನಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಯೋಗ ಇದೆ. ಆ ಪ್ರಯೋಗದ ಹೆಸರೇನೆಂದರೆ ಉಷ್ಣದ ವರ್ಗಾವಣೆಯ ವಿಧವನ್ನು ಕಂಡುಹಿಡಿಯುವುದು ಅಥವಾ ಪತ್ತೆ ಹಚ್ಚುವುದು. ನಾ ಏನನ್ನು ಕಂಡುಹಿಡಿಯುವುದು ಏನೆಂದರೆ, ದ್ರವ್ಯದಲ್ಲಿರುವ ಅಣುಗಳ ನೇರ ಸಂಪರ್ಕದಿಂದ ಉಷ್ಣ ಶಕ್ತಿಯು ವರ್ಗಾವಣೆಯಾಗುತ್ತದೆ. ಅದು ಹೇಗೆ ಆಗುತ್ತದೆ ಅನ್ನುವುದನ್ನು ಕಂಡುಹಿಡಿಯುವುದು. ಉಷ್ ಇದಕ್ಕೆ ಬೇಕಾಗುವ ಸಾಮಗ್ರಿಗಳೇನೆಂದರೆ ಮೇಣದ ಬತ್ತಿ, ಬೆಂಕಿಪೊಟ್ಟಣ, ಮೇಣದ ಬತ್ತಿಯ ಚೂರುಗಳು, ದಾರ ಮತ್ತು ಒಂದು ಬ್ಲೇಡ್ ಮತ್ತು ಕಬ್ಬಿಣದ ಸರಳುಗಳು. ಕಬ್ಬಿಣದ ಸರಳುಗಳನ್ನು ಜೋಡಿಸಿ ಅದಕ್ಕೆ ಎರಡು ಸರಳುಗಳನ್ನು ಜೋಡಿಸಿ ಅದಕ್ಕೆ ಮೇಣದ ಬತ್ತಿಯ ಚೂರುಗಳನ್ನು ಈ ಬ್ಲೇಡಿಂದ ಕತ್ತರಿಸಿ ಹೀಗೆ ಸರಳವಾಗಿ ಜೋಡಿಸಬೇಕು. ಜೋಡಿಸಿದ ನಂತರ ಇನ್ನೊಂದು ಮೇಣದ ಬತ್ತಿಯನ್ನು ತೆಗೆದುಕೊಂಡು ಆ ಮೇಣದ ಬತ್ತಿಯನ್ನ ಮೇಲಿನ ಸರಳಿಗೆ ಮಾತ್ರ, ಕೆಳಗಿನ ಸರಳಿಗೆ ಅಲ್ಲ, ಮೇಲಿನ ಸರಳಿಗೆ ಮಾತ್ರ ಇದನ್ನ ಇಟ್ಟು ಅಥವಾ ಇದನ್ನ ಶಾಖವನ್ನು ನೀಡಬೇಕು.
ಹ್ಞೂ.
ಹೀಗೆ ಐದು ನಿಮಿಷವರೆಗೆ ಹೀಗೆ ಮುಂದುವರಿಸಬೇಕು. ತಾವು ಗಮನಿಸಿದ್ದೀರಿ, ಈಗ ಇಲ್ಲಿ ಮೇಣದ ಬತ್ತಿಯ ಚೂರುಗಳು ಕರಗಿ ಕೆಳಗೆ ಬೀಳುವುದು. ಈಗ ಹಾಗೆ ಮುಂದಿನದು ಕರಗುತ್ತಿದೆ, ಅದನ್ನು ಗಮನಿಸಿ ಎಲ್ಲರೂ. ಹಾ.
ವೀಕ್ಷಿರಿ ಹೀಗೆ. ಆಗ ಎರಡನೇದು ಕರಗಿ ಬೀಳಿತು.
ಸಾರ್ ಎಷ್ಟಾಯ್ತದ?
ಈಗ ಇನ್ನೊಂದು ಚೂರು ಹಾಗೆ ಕರಗುತ್ತಿದೆ, ಅದನ್ನ ಹಾಗೆ ಗಮನಿಸಿ. ಹೀಗೆ ಆ ಕಬ್ಬಿಣದ ಸರಳಿ ಮೇಲೆ ಇಟ್ಟ ಮೇಣದ ಬತ್ತಿಯ ಚೂರುಗಳು ಹಾಗೆ ನಿಧಾನವಾಗಿ ಕರಗಲು ಪ್ರಾರಂಭಿಸುತ್ತದೆ. ಇದರಿಂದ ಫಲಿತಾಂಶ ಏನೆಂದರೆ ಇದರ ಫಲಿತಾಂಶ ಏನೆಂದರೆ ನಾವು ಕಬ್ಬಿಣದ ಸರಳಿ ಮೇಲೆ ಇಟ್ಟ ಮೇಣದ ಬತ್ತಿಯ ಚೂರುಗಳು ನಿಧಾನವಾಗಿ ಕರಗಲು ಪ್ರಾರಂಭಿಸುತ್ತದೆ. ಇದರಿಂದ ನಮಗೆ ತಿಳಿಯುವುದೇನೆಂದರೆ ದ್ರವ್ಯದಲ್ಲಿರುವ ಅಣುಗಳ ನೇರ ದ್ರವ್ಯದಲ್ಲಿರುವ ಅಣುಗಳ ಅಣುಗಳ ನೇರ ನಡುವಿನ ಅಣುಗಳ ನೇರ ಸಂಪರ್ಕದಿಂದ ಉಷ್ಣ ಶಕ್ತಿಯು ವರ್ಗಾವಣೆಯಾಗುತ್ತದೆ ಎಂದು ನಮಗೆ ತಿಳಿಯುತ್ತದೆ. ಇದರ ನಿತ್ಯ ಜೀವನದ ಅನ್ವಯ ಏನೆಂದರೆ, ನಾವು ಅಡಿಗೆ ಮಾಡುವ ಸಮಯದಲ್ಲಿ ಪಾತ್ರೆಯ ಮೇಲೆ ಇಟ್ಟ ಒಂದು ಚಮಚವು ಐದು ನಿಮಿಷ ಇಟ್ಟ ಒಂದು ಚಮಚವು ಐದು ನಿಮಿಷ ನಂತರ ಗಮನಿಸಿದಾಗ ಅದು ಬಿಸಿಯಾಗಿರುತ್ತದೆ ಅದು ಬಿಸಿಯಾಗಿರುತ್ತದೆ. ಈ ಪ್ರಯೋಗದಿಂದ ನಾನು ಕಲಿತ ಅಂಶ ಏನೆಂದರೆ, ದ್ರವ್ಯದಲ್ಲಿ ಇರುವ ಅಣುಗಳ ನಡುವಿನ ನೇರ ಸಂಪರ್ಕದಿಂದ ಉಷ್ಣ ಶಕ್ತಿಯು ವರ್ಗಾವಣೆಯಾಗುತ್ತದೆ ಎಂದು ತಿಳಿಯುತ್ತದೆ ಮತ್ತು ಈ ಈ ಕ್ರಿಯೆಯನ್ನು ಉಷ್ಣವಹನ ಎಂದು ಕರೆಯುವರು. ಇದರಲ್ಲಿ ಈ ಪ್ರಯೋಗದಲ್ಲಿ ಏನಾದರೂ ತಪ್ಪುಗಳಾದರೆ ನನಗೆ ಕ್ಷಮಿಸು ಎನ್ನುತ್ತಾ ಧನ್ಯವಾದಗಳು. ಜೈ ಹಿಂದ್.